ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಹೊರಟಿರೋದು ಮಲೆನಾಡಲ್ಲಿರೋಂತಹ ಆಲೆ ಮನೆಗೆ. ಆಲೆ ಮನೆ ಅಂತ ಹೇಳಿದ್ರೆ ಕಬ್ಬಿನ ರಸ ಹಿಂಡಿ ಅದರಲ್ಲಿ ಬೆಲ್ಲ ತಯಾರು ಮಾಡುವಂಥ ಜಾಗ. ನಮಗೆಲ್ಲ ಆಲೆ ಮನೆ ಅಂತ ಹೇಳಿದ್ರೆ ತಕ್ಷಣ ನೆನಪಾಗೋದು ಆಗ ಹಳೆ ಕಾಲದ ಆಲೆ ಮನೆ. ಅಂದರೆ ಒಂದು ಹನ್ನೆರಡು ಹದಿನೈದು ವರ್ಷದ ಹಿಂದೆ ಅದು ಹೇಗಿರ್ತಿತ್ತಂತ ಹೇಳಿದ್ರೆ, ನೋಡಿ, ಈ ಥರ ಒಂದು ಚಿಕ್ಕದಾದ ಯಂತ್ರ, ಅದನ್ನು ಎತ್ತುಗಳು ಮತ್ತು ಕೋಣಗಳ ಸಹಾಯದಿಂದ ಅದನ್ನು ತಿರ್ಸ್ತಾ ಇದ್ರು. ಈ ಥರ ನೋಡಿ, ಇದಕ್ಕೆ ಕಬ್ಬನ್ನು ಹಾಕಿ ಅದರಿಂದ ರಸ ಹಿಂಡ್ತಾ ಇದ್ರು. ಇದು ತುಂಬಾನೇ ಟೈಮ್ ತಗೊಂತಿತ್ತು, ಹಾಗೆ ತಿಂಗಳಾನ್ಗಟ್ಲೆ ಈ ಪ್ರೊಸೆಸ್ ನಡೀತಾ ಇತ್ತು. ಆದರೆ ಈಗ ಹಾಗಲ್ಲ, ಎಲ್ಲ ಮಿಷನರಿ. ಈಗ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಕಬ್ಬನ್ನು ಕಡಿದ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಿಬಿಟ್ಟು ತೊಗೊಂಡೋಗ್ತಾರೆ. ನೋಡಿ, ಅದ್ರದ್ದು ಆ ಸೊಪ್ಪು ರೌದೆ ಬಂದ್ಬಿಟ್ಟು ತುಂಬ ಶಾರ್ಪ್, ಅದು ಕೈಗೆಲ್ಲ ತುಂಬ ಗಾಯ ಮಾಡುತ್ತೆ. ಅದಕ್ಕೆ ಆಲ್ಮೋಸ್ಟ್ ಎಲ್ಲರೂ ಫುಲ್ ಕೈ ಶರ್ಟನ್ನೇ ಯೂಸ್ ಮಾಡ್ತಾರೆ. ನೋಡಿ, ಈ ಥರ ಒಬ್ಬ ಅದನ್ನು ಕಿತ್ತು ಕೊಡ್ತಾರೆ, ಇನ್ನು ಎರಡು ಜನ ಕ್ಲೀನ್ ಮಾಡ್ತಾ ಇದ್ದಾರೆ.
ಬೆಳಗ್ಗೆ ಹ್ಞೂ ಬೆಳಗ್ಗೆ ಬೆಳಗ್ಗೆ ಇಲ್ಲ, ಒಬ್ಬನೇ ಒಬ್ಬನೇ.
ಈ ಥರ ಕ್ಲೀನ್ ಮಾಡಿ ಇಲ್ಲಿಂದ ತೊಗೊಂಡೋಗ್ತಾರೆ. ನೋಡಿ, ಈ ಥರ ಕ್ಲೀನ್ ಮಾಡಿದ್ದಾರೆ, ಫುಲ್ ನೀಟಾಗಿ ಕ್ಲೀನ್ ಮಾಡ್ಕೊತಾರೆ. ಈ ಥರ ಟ್ರ್ಯಾಕ್ಟರ್ ಮತ್ತು ಟಿಲ್ಲರ್ಗಳ ಸಹಾಯದಿಂದ ಅದನ್ನು ಇಲ್ಲಿ ತಗೊಬಂದು ಹಾಕಿದ್ದಾರೆ. ನೋಡಿ, ಆಗಿನ ಆಲೆಮನೆಗೂ ಈಗಿನ ಆಲೆಮನೆಗೂ ಇರೋ ವ್ಯತ್ಯಾಸ. ಈ ಥರ ಒಂದು ಚಿಕ್ಕದಾದ ಒಂದು ಮಿಷನನ್ನು ಯೂಸ್ ಮಾಡ್ತಾರೆ. ಈ ಥರ ಒಂದು ಡೀಸೆಲ್ ಇಂಜನ್ ಬರುತ್ತೆ ಮುಂದ್ಗಡೆ. ಮತ್ತೆ ನೋಡಿ, ಇನ್ನೊಂದು ಅದ್ರ ಬ್ಯಾಕ್ ಸೈಡ್ ಇರೋದು ಕಬ್ಬಿನ ರಸ ಹಿಂಡ್ಲಿಕ್ಕೆ ಇನ್ನೊಂದು ಯಂತ್ರ ಇದೆ. ಡೀಸೆಲ್ ಇಂಜಿನಿಂದ ಬೆಲ್ಟ್ ಹಾಕಿ ಅದನ್ನ ತಿರ್ಸ್ಬಿಟ್ಟು ಅದರಲ್ಲಿ ರಸ ಹಿಂಡ್ತಾರೆ. ಈ ಥರ ಸ್ಪೀಡಾಗಿ ಯಂತ್ರ ತಿರುಗ್ತಾ ಇದೆ. ನೋಡಿ, ಅಲ್ಲಿ ಕಬ್ಬು ಫುಲ್ಲು ಕಬ್ಬಿನ ರಸ ಹಿಂಡಿ ಅದರಿಂದ ಬರೋ ವೇಸ್ಟ್ ಹೊರಗಡೆ ಬರ್ತಾ ಇದೆ. ಆಗಿನ ಕಾಲದ ಆಲೆಮನೆಗೂ ಈಗಿನ ಕಾಲದ ಆಲೆಮನೆಗೂ ಇರೋ ವ್ಯತ್ಯಾಸ ಎಷ್ಟು ತುಂಬಾ ಸ್ಪೀಡಾಗಿ ಕೆಲಸ ಆಗ್ತಾ ಇದೆ ನೋಡಿ. ಇಷ್ಟು ಕೆಲಸ ಮಾಡ್ಲಿಕ್ಕಂದ್ರೆ ಅವಾಗ ಒಂದು ದಿನದ ಮೇಲೆ ಟೈಮ್ ತಗೊಂತಿತ್ತು. ಅಲ್ಲಿರೋ ಅಷ್ಟು ಕಬ್ಬನ್ನು ಹಿಂಡ್ಬೇಕಂದ್ರೆ ಒಂದಿನ ಮೇಲೆ. ಈಗ ಏನಿಲ್ಲ, ಹಾಫ್ ಅನ್ ಅವರ್ ಒನ್ ಅವರಲ್ಲಿ ಎಲ್ಲ ಮುಗಿಸ್ಬಿಡ್ತಾರೆ. ನೋಡಿ ನೋಡಿ ಅಲ್ಲಿ ಕಬ್ಬಿನ ಹಾಲು ಬೀಳ್ತಾ ಇದೆ. ಅಲ್ಲೇ ಕೆಳಗಡೆ ಪೈಪನ್ನ ಭೂಮಿಲಿ ಹೂತಿರ್ತಾರೆ. ನೋಡಿ, ಅಲ್ಲಿ ಇಲ್ಲಿ ಇಲ್ಲಿಂದ ಅಲ್ಲಿಗೆ ಪೈಪನ್ನ ಕಲೆಕ್ಷನ್ ಇದೆ. ನೋಡಿ, ಇಲ್ಲಿ ಬರುತ್ತೆ. ಫಿಲ್ಟರ್ ಮಾಡ್ಲಿಕ್ಕೋಸ್ಕರ ಅಲ್ಲಿ ಮೇಲ್ಗಡೆ ಫಿಲ್ಟರ್ ಮಾಡ್ಲಿಕ್ಕೆ ಹಾಕಿದ್ದಾರೆ. ಫಿಲ್ಟರ್ ಆಗಿ ಕೆಳಗಡೆ
ಬೆಳಗ್ಗೆ
ಡ್ರಮ್ಮಿಗೆ ಬೀಳುತ್ತೆ. ಎಷ್ಟೇ ಜನ ಬಂದರು ಪ್ರೀತಿಯಿಂದ ಇಲ್ಲಿ ಹಾಲು ಕೊಡ್ತಾರೆ, ಯಾವುದೇ ರೀತಿ ಅಮೌಂಟ್ ತೊಗೊಳೋದಿಲ್ಲ.
ಬೆಳಗ್ಗೆ
ಖುಷಿಯಿಂದ ಪ್ರೀತಿಯಿಂದ ಕುಡ್ಕೊಂಡು ಹೋಗಿ ಅಂತಾರೆ. ನೋಡಿ, ಈ ಥರ ಫಿಲ್ಟರ್ ಅದು ಫುಲ್ ಆಲ್ರೆಡಿ ಡ್ರಮ್ ಫುಲ್ ಆಗಿದೆ. ಈಗ ಇನ್ನೊಂದಕ್ಕೆ ಹಾಕ್ತಾರೆ. ನನಗೂ ಪ್ರೀತಿಯಿಂದ ಕಬ್ಬಿನ ಹಾಲು ಕೊಟ್ಟರು, ನಾನು ಸಹ ಕಬ್ಬಿನ ಹಾಲು ಕುಡಿದೆ. ತುಂಬ ಚೆನ್ನಾಗಿತ್ತು, ಫ್ರೆಶ್.
ಹ್ಞೂ.
ಬೆಲ್ಲ ಮಾಡಲಿಕ್ಕೆ ಮುಂದಿನ ಪ್ರೊಸೆಸ್ ಹೇಗಿರುತ್ತಂದ್ರೆ, ಇದು ಆಲ್ರೆಡಿ ಒಂದ್ಸರಿ ಬೆಲ್ಲ ಮಾಡಿ ತೆಗೆದಿರೋದು, ಅದನ್ನು ಕ್ಲೀನ್ ಮಾಡ್ತಿದ್ದಾರೆ. ಇದು ನೋಡಿ, ಕ್ಲೀನ್ ಮಾಡಿದನ್ನ ಇಲ್ಲಿ ಡ್ರಮ್ಮಲ್ಲಿ ಹಾಕಿಟ್ಕೊಂಡಿದ್ದಾರೆ.
ಮೊದಲೆಲ್ಲ ಇದನ್ನ ಏನ್ ಮಾಡ್ತಿದ್ರು ಅಂದ್ರೆ ಇದರಲ್ಲಿ ಕಳಬಟ್ಟಿ ಅಂತ ತಯಾರು ಮಾಡ್ತಾ ಇದ್ರು. ಈಗೆಲ್ಲ ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳೋದಿಲ್ಲ, ಹಾಗೆ ತೆಗೆದು ಬಿಸಾಕ್ತಾರೆ. ಕಳಬಟ್ಟಿ ಅಂದ್ರೆ ಸರಾಯಿ, ಟಕಿಲಾ ಟಕಿಲಾ ಅಂತ ಹೇಳಿ ಇಲ್ಲಿ ತುಂಬಾ ಕಾಸ್ಟ್ಲಿ ಕುಡಿತಾರಲ್ಲ ಆ ಥರದ್ದು. ಅದನ್ನು ಕ್ಲೀನ್ ಮಾಡಾದ್ಮೇಲೆ ಆ ಹಾಲನ್ನ ಇಲ್ಲಿಂದ ಮೋಟ್ರ್ ನೋಡಿ, ಮೋಟ್ರ್ ಇದೆ ಅಲ್ಲಿ, ಮೋಟ್ರ್ಗಳ ಮೋಟ್ರ್ ಸಹಾಯದಿಂದ ಆ ಹಾಲನ್ನ ಅಲ್ಲಿಗೆ ಡಂಪ್ ಮಾಡ್ತಾರೆ. ಅದಕ್ಕೆ ಹಾಲನ್ನ ಕುದಿಸೋಕೆ ಸೌದೆ ಬೇಕು, ಸೌದೆ ಬಂದು ಬೀಳ್ತಾ ಇದೆ. ಆ ಹಾಲನ್ನ ಚೆನ್ನಾಗಿ ಬಾಯ್ಲ್ ಮಾಡ್ತಾರಲ್ಲ, ಅದಕ್ಕೆ ಸೌದೆ ಯೂಸ್ ಮಾಡ್ತಾರೆ. ತುಂಬ ಜಾಸ್ತಿ ಪ್ರಮಾಣದಲ್ಲಿ ಸೌದೆ ಬೇಕಾಗುತ್ತೆ ಇದಕ್ಕೆ. ಎಲೆಕ್ಟ್ರಿಕಲ್ ಎಲ್ಲ ಇಲ್ಲ, ಸೌದೆನೇ ಯೂಸ್ ಮಾಡ್ತಾರೆ. ನೋಡಿ ಹೇಗಿರುತ್ತೆ ಹಾಲನ್ನ ಕುದಿಸೋ ಅಂತ ಒಂದು ಒಲೆ, ಯಾವ ಪ್ರಮಾಣದಲ್ಲಿ ಬೆಂಕಿ ಉರಿತಾ ಇದೆ ನೋಡಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹತ್ರ ಹೋಗೋಕ್ಕಾಗಿಲ್ಲ, ನಾನು ದೂರದಲ್ಲಿ ನಿಂತ್ಕೊಂಡಿದ್ದೀನಿ. ಅಷ್ಟು ಅದು ಎಷ್ಟು ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಇರುತ್ತೋ ಗೊತ್ತಿಲ್ಲ, ತುಂಬ ಪ್ರಮಾಣದಲ್ಲಿ ಬೆಂಕಿ ಇರುತ್ತೆ, ಹತ್ರ ಹೋಗ್ಲಿಕ್ಕಾಗೋದಿಲ್ಲ. ಸೌದೆ ತಗೊಬಂದು ಹೇಗೆ ಹಾಕ್ತಾರೆ ಅಂತ, ಎಷ್ಟು ದೊಡ್ಡದಿದೆ ನೋಡಿ ಸೌದೆ, ಈ ಥರ ಹಾಕ್ತಾರೆ. ಅದು ದಗ ದಗ ಅಂತ ಉರಿತಾ ಇರುತ್ತೆ. ಇದು ಆ್ಯಕ್ಚುಲಿ ಇಲ್ಲಿ ಎಷ್ಟು ಜನರದ್ದು ಆಲೆ ಮನೆ ನಡೆಯುತ್ತೋ, ಎಷ್ಟು ಜನರದ್ದು ಕಬ್ಬನ್ನು ಇದು ಮಾಡಿದ್ರೋ ಅಲ್ಲಿವರೆಗೂ ಈ ಬೆಂಕಿ ಆರೋದಿಲ್ಲ. ಒಂದು ತಿಂಗಳಾದ್ರೂ ಹಾಗೆ ಇರುತ್ತೆ. ಈ ಥರ ಹಾಕ್ತಾನೆ ಇರ್ತಾರೆ ಸೌದೆನ. ಹ್ಮ್, ಈಗ ಅದನ್ನ ಹಾಲು ಹಾಕ್ಲಿಕ್ಕೆ ಒಂದು ದೊಡ್ಡದಾದಂಥ ಒಂದು ದಬರಿ ಇದೆ, ಇದು ಕೊಪ್ಪರಿಗೆ ಅಂತಾರೆ ಇದಕ್ಕೆ. ಈ ಕೊಪ್ಪರಿಗೆ ಈ ಕೊಪ್ಪರಿಗೆ ತೆಗೆದು ಅದ್ರ ಮೇಲೆ ಇಡ್ತಾರೆ. ಬೆಂಕಿ ದಗ ದಗ ಅಂತ ಉರಿತಾ ಇದೆ. ಕೊಪ್ಪರಿಗೆ ಅದ್ರ ಮೇಲೆ ಇಟ್ಟರೆ ಈಗ ಹಾಲನ್ನು ಅದಕ್ಕೆ ಡಂಪ್ ಮಾಡ್ತಾರೆ. ಆಲ್ರೆಡಿ ನೋಡಿ ಈ ಕಡೆ ಒಂದು ಕುದೀತಾ ಇದೆ, ಆಲ್ರೆಡಿ ಒಂದು ಬೆಲ್ಲ ರೆಡಿ ಆಗ್ತಾ ಇದೆ. ಬೆಂಕಿ ಹೆಂಗೆ ಉರಿತಾ ಇದೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಥರ ಉರಿತಾನೆ ಇರಬೇಕು. ಮೋಸ್ಟ್ಲಿ ಕರೆಂಟ್ ಇಲ್ವಂತೆ, ಮೋಟ್ರ್ ಆನ್ ಆಗೋ ಡೌಟು, ಕೈಯಲ್ಲೇ ತಗೊಂಬಂದು ಹಾಕ್ತಾರೆ, ಕರೆಂಟ್ ಇಲ್ಲ ಅಂತೆ. ಹಳ್ಳಿಯಲ್ಲಿ ಸ್ವಲ್ಪ ಕರೆಂಟ್ ಜಾಸ್ತಿ ಹೋಗೋದು ನೋಡಿ. ಈ ಥರ ತಗೊಬಂದು ಅದಕ್ಕೆ ಡಂಪ್ ಮಾಡ್ತಾರೆ ನೋಡಿ. ಇದು ಕುದಿಯೋ ಪ್ರಮಾಣ ಹೇಗಿರುತ್ತೆ ನೋಡಿ. ಇದನ್ನ ಇದು ಎಷ್ಟು ಕುದೀತಾ ಇರುತ್ತೋ ಹಾಗೆ ಇದ್ರ ಮೇಲ್ಗಡೆ ವೇಸ್ಟ್ ಬರ್ತಾ ಇರುತ್ತೆ, ಅದಕ್ಕೆ ಜೆಂಡು ಅಂತ ಹೇಳ್ತಾರೆ. ಅದನ್ನ ತೆಗೆದು ತೆಗೆದು ಹಾಕ್ಬೇಕು, ಯಾಕಂದ್ರೆ ಅದು ಬೆಲ್ಲದ ಜೊತೆ ಮಿಕ್ಸ್ ಆಗಂಗಿಲ್ಲ, ಬೆಲ್ಲ ಹಾಳಾಗ್ಬಿಡುತ್ತೆ. ಆ ವೇಸ್ಟನ್ನ ತೆಗೆದು ತೆಗೆದು ಹಾಕ್ತಾರೆ. ಇದನ್ನೇ ಆ್ಯಕ್ಚುಲಿ ಕಳಬಟ್ಟಿ ಯೂಸ್ ಮಾಡ್ತಾರೆ, ಅಂದ್ರೆ ಸರಾಯಿ ಮಾಡ್ಲಿಕ್ಕೆ. ಈ ಥರ ಪದೇ ಪದೇ ಅದನ್ನ ತೆಗಿತಾನೆ ಇರಬೇಕು, ಅದನ್ನ ಬಿಡಂಗಿಲ್ಲ. ನೋಡಿ ಬೆಲ್ಲ ರೆಡಿಯಾಗಿದೆ.
ಈಗ ಬೆಲ್ಲ ಕುದ್ಬಿಟ್ಟು ರೆಡಿಯಾಗಿದೆ. ಬಿಸಿ ಬೆಲ್ಲ ಇದು, ಇದಕ್ಕೆ ನೊರೆ ಬೆಲ್ಲ ಅಂತ ಕರೀತಾರೆ. ಆ ಬಿಸಿ ಬಿಸಿ ಇರೋದು ಅದು ತಿನ್ಲಿಕ್ಕೆ ತುಂಬಾ ಟೇಸ್ಟ್ ಆಗಿರುತ್ತೆ. ಆಕ್ಚುಲಿ ಹುಡುಗರೆಲ್ಲ ಬಂದು ಬಂದು ಅದನ್ನ ತಿನ್ಕೊಂಡು ಹೋಗ್ತಾರೆ. ಇದು ರೆಡಿ ಇರೋ ಬೆಲ್ಲ. ಬಿಸಿ ಹೋಗಿ ಇದು ಫುಲ್ ಕೂಲ್ ಆದ್ಮೇಲೆ ಈ ತರ ಆಗುತ್ತೆ ಬೆಲ್ಲ. ಈಗ ಬೆಲ್ಲ ರೆಡಿ ಇದೆ. ಇದು ಯಾವುದೇ ಕೆಮಿಕಲ್ಲು ಏನು ಮಿಕ್ಸ್ ಆಗದೆ ಇರೋಂಥ ಬೆಲ್ಲ ಇದು. ಫುಲ್ ರೆಡಿ ಇದೆ ನೋಡಿ ಬೆಲ್ಲ. ಇದನ್ನ ಅಲ್ಲಿದೆಯಲ್ಲ ಆ ಬಾಕ್ಸ್ ಹಾಕಿ ಫಿಲ್ ಮಾಡ್ತಾರೆ. ಇದು ನೊರೆ ಬೆಲ್ಲ ಈಗಷ್ಟೇ ಈಗ ರೆಡಿ ಆಗಿರೋದು ಇದು.
ನೊರೆ ಬೆಲ್ಲ ಅದು ರೆಡಿ ಆಗಿರೋ ಬೆಲ್ಲ ಅಲ್ಲ?
ಇದಕ್ಕೆ ನೊರೆ ಬೆಲ್ಲ ಅಂತಾರೆ. ತುಂಬಾ ಟೇಸ್ಟ್ ಆಗಿರುತ್ತೆ, ತುಂಬಾ ಬಿಸಿ ಇರುತ್ತೆ ಇದು.
ಮಿಕ್ಸ್ ಮಾಡಿಬಿಡ್ತಾರೆ.
ತಿನ್ಲಿಕ್ಕೆ ಸಖತ್ತು ಟೇಸ್ಟ್ ಇದು.
ಅಲ್ಲ, ಇದು ರೆಡಿ ಆಗಿರುತ್ತಾನೆ ಅದು.
ಹಾ, ರೆಡಿ ಆಗಿದೆ.
ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಹೋಗಿ ನಿಂತ್ಕೊಂಡು ಕಾದ್ಬಿಟ್ಟು ತಿನ್ಕೊಂಡು ಬರ್ತಾ ಇದ್ವಿ. ಹೇಗಿದೆ ನೋಡಿ
ಇದು ನೊರೆಬೆಲ್ಲ, ಅದು ಕೊಬ್ಬರಿಗೆ.
ನೋಡಿ ಹುಡುಗರು ಬಂದ್ರಲ್ಲಿ
ಗೊತ್ತಿಲ್ಲ, ನಾವು ಊರಾಗ ಹುಟ್ಟಿದವನಿಗೆ.
ನೊರೆ ಬೆಲ್ಲ ತಿನ್ನಕ್ಕೆ ರೆಡಿ ಇದ್ದಾರೆ. ನಾನು ಕೂಡ ತಿನ್ಬೇಕಂತ ಅನಿಸ್ತಿದೆ. ಅಲ್ಲೇ ತಿಂದು ಮತ್ತೆ ಮನೆಗೂ ಬಾಕ್ಸಲ್ಲಿ ಹಾಕಿ ತೊಗೊಂಡು ಹೋಗ್ತಿದ್ದಾರೆ ಹುಡುಗರು. ಯಾರು ಬಂದರೂ ಫ್ರೀಯಾಗಿ ಕೊಡ್ತಾರೆ ಈ ಟೈಮಲ್ಲಿ. ಖುಷಿ ಮಕ್ಕಳಿಗೊಂದು ಈ ನೊರೆ ಬೆಲ್ಲ ತಿನ್ನೋದ್ರಲ್ಲಿ ಚಾಕ್ಲೇಟ್ಗಿಂತ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ನೊರೆ ಬೆಲ್ಲನ ಟೇಸ್ಟ್ ನೋಡ್ತಾ ಇದ್ದೀನಿ. ಮೊದಲೇ ನೋಡಿದ್ದೀನಿ, ಈಗ ತಿನ್ಬೇಕಂತ ಆಸೆ ಆಯಿತು, ತೊಗೊಂಡು ತಿಂತಾ ಇದ್ದೀನಿ. ಒಂದು ಎಲ್ಲೆಲ್ಲಿ ಹಾಕ್ಕೊಂಡು ತಿಂತಾ ಇದ್ದೀನಿ.
ಆ ಸಣ್ಣದ್ರಾಗ ಎಷ್ಟು ಎರಡು ಸೈಜ್ ಬತ್ತ.
ತುಂಬ ಟೇಸ್ಟಾಗಿದೆ. ನೀವು ಕೂಡ ಆಲೆ ಮನೆಗೆಲ್ಲ ಹೋದರೆ ಈ ಥರ ನೊರೆ ಬೆಲ್ಲನ ಟೇಸ್ಟ್ ನೋಡಿ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಬೆಲ್ಲ ಬೇಡ, ಬೆಲ್ಲದಾಗೆ ಇದೀನಿ.
ಈ ಟೈಮಲ್ಲಿ ಹೋದವರಿಗೆಲ್ಲ ಪ್ರೀತಿಯಿಂದ ಫ್ರೀಯಾಗಿ ಕೊಡ್ತಾರೆ. ಹಾಗಂತ ಮನೆಗೆ ಬಾಕ್ಸ್ಗಟ್ಟಲೆ ತೊಗೊಂಡೋಗಿಲ್ಲ, ಅಲ್ಪ ಸ್ವಲ್ಪ ತೊಗೊಂಡೋಗೋದು. ಬೆಲ್ಲ ರೆಡಿ ಇರೋದಿದೆ. ಫುಲ್ ಕೂಲಾಗಿ ನೋಡಿ, ಇಪ್ಪತ್ತೈದು ಕೆ ಜಿ ಅದೊಂದೊಂದು ಬಾಕ್ಸು ಅದಕ್ಕೆ ಫಿಲ್ ಮಾಡ್ತಾರೆ. ಈಗ ವರ್ಷಗಟ್ಟಲೆ ಇಡ್ಬೋದು ಇದು. ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಕೆಮಿಕಲ್ ಇಲ್ಲದೆ ರೆಡಿ ಆಗಿರೋದು. ಫುಲ್ಲು ಒಂದು ಇದು ಹಾಲು ಕುದ್ಬಿಟ್ಟು ಬೆಲ್ಲ ರೆಡಿ ಆಗೋವರೆಗೂ ನಾನು ಇಲ್ಲೇ ಇದ್ದೆ. ಯಾವುದೇ ಕೆಮಿಕಲ್ಲು ಮಿಕ್ಸ್ ಇಲ್ಲ, ತುಂಬ ಪ್ಯೂರ್ ಆಗಿರೋದು, ಆರೋಗ್ಯಕ್ಕೆ ಒಳ್ಳೇದಾಗಿರೋ ಬೆಲ್ಲ ಇದು. ತುಂಬ ಟೇಸ್ಟಿಯಾಗಿರೋದು.
ಎಲ್ಲ ಆಗ್ತಾನೆ ಇದ್ರು ಇಲ್ಲ ಈಗ ಒಂದ್ ಸ್ವಲ್ಪ
ಎಷ್ಟು ಚೆನ್ನಾಗಿದೆ ನೋಡಿ.
ಇನ್ನು ತೋಟ ಹಾಕ್ಬಿಟ್ರೆ ಇನ್ನು ಇನ್ನಂತ.
ಎಲ್ಲ ಅದಕ್ಕೆ ಈಗ ಫಿಲ್ ಮಾಡ್ತಾರೆ. ಫಿಲ್ ಮಾಡೋ ವಿಧಾನ ನೋಡಿ, ಅವರು ಎಲ್ಲ ಐಡಿಯಾಗಳು ಎಷ್ಟು ಚೆನ್ನಾಗಿದೆ.
ಅಜ್ಜನ್ ಅಜ್ಜನ್ ಕನಕತ್ತು ಬೆಲ್ಲ ತುಂಬ ಅವನ್ನ.
ಹಳ್ಳಿ ಬದಿ ರೈತರು ಹಿಂಗೆಲ್ಲ ಕಷ್ಟ ಪಡ್ತಾರೆ.
ಅಲ್ರಿ, ಅದ್ರ ಬೆಲೆ ಕೇಳಕ್ ಹೋದ್ರೆ ಭಾರಿ ಕಡಿಮೆ ಕೇಳ್ತಾರೆ ಹಳ್ಳಿ ಪೇಟೆ ಕಡೆ.
ಹ್ಮ್ ಹ್ಮ್ ಎಷ್ಟಾಯ್ತು ಒಂದು ಡಬ್ಬಿ ಅದು?
ಒಂದ್ ಡಬ್ಬಿ ಮೂರ್ ಸಾವಿರ ಅಂತಾರೆ ಈಗ. ಈ ವರ್ಷ ಬೆಲ್ಲದ ಹಾಲಿನ ರೇಟ್ ಜಾಸ್ತಿ ಐತಲ್ಲ, ಹಂಗಾಗಿ.
ಹ್ಮ್ ಎಲ್ಲ ಈಗ ಎಷ್ಟು ಇದೆಲ್ಲ ಮೂರು ಸಾವಿರನಾ?
ನೋಡಿ, ಇಪ್ಪತ್ತೈದು ಕೆ ಜಿ ಒಂದು ಬಾಕ್ಸಿಗೆ ಮೂರು ಸಾವಿರ ರೂಪಾಯಿ ಇದೆಯಂತೆ.
ಎಷ್ಟು ಕೆ ಜಿ ಇದೆ ಅದು?
ಇದು ಇಪ್ಪತ್ತೈದು ಕೆಜಿ.
ಹೆಲ್ದಿಯಾಗಿರೋ ಬೆಲ್ಲ. ಇಷ್ಟು ಕಷ್ಟಪಟ್ಟು ಎಲ್ಲ ಮಾಡ್ತೀವಿ ರೈತರು, ಅದ್ರ ಬೆಲೆ ಸಾಕಾಗೋದಿಲ್ಲ ಅಂತ ಅವರ ಒಂದು ಅನಿಸಿಕೆ.
ನಿಮಗೆ ಬಹಳ ಕಷ್ಟ ಬಿಡಿ ಇದೆಲ್ಲ. ಭಾರಿ ಕಷ್ಟ. ಆದ್ರೆ ಹೆಂಗ್ ಗೊತ್ತಾ ಇದು?
ಸ್ನೇಹಿತರೆ, ಆಲೆಮನೆನ ನೋಡಾಯ್ತು, ಅಲ್ಲಿನ ಕಬ್ಬಿನ ಹಾಲು ಕುಡ್ದಾಯ್ತು, ಹಾಗೆ ನೊರೆ ಬೆಲ್ಲನೂ ತಿಂದಾಯ್ತು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ P V D Kannada ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ನಮಸ್ಕಾರ.